जटाटवीगलज्जलप्रवाहपावितस्थले करेवलम्ब्य लम्बिताम्बुजङ्गतुङ्गमालिकां ढमड्ढमड्ढमड्ढमन्निनादमड्ढमर्वयं चकार चण्डताण्डवं तनोतु नः शिव शिव। जटाकटाः सम्भ्रम भ्रमन्निलिम्बनीचरी विलोलवीचि वल्लरी विराजमान।
ಶಿವಾನಂದ್ ಸರ್, ಬೆಳಗಾವಿ ಉತ್ಸವದ ಸಾರಥಿ ನೀವು. ಅಷ್ಟೇ ಅಲ್ಲ, ನಮ್ಮ ಎಲ್ಲ ಬಂದಿರುವಂತ ಎಲ್ಲ ಹೆಣ್ಮಕ್ಳಿಗೆ ಉಡಿ ತುಂಬೋದ್ರ ಮೂಲಕ ನಮ್ಮ ಹೆಣ್ಮಕ್ಳಿಗೆ ಎಷ್ಟು ಗೌರವ ಕೊಡ್ಬೇಕು ಅನ್ನೋದ ಮತ್ತೆ ಸಾಬೀತುಪಡಿಸಿದ್ದೀರಾ. ಇದೀಗ ಬೆಳಗಾವಿ ಉತ್ಸವದ ಸಾರಥಿಯಾಗಿ ನಿಮ್ಮ ಮಾತು ಸರ್.
Thank you. ಕೇಳ್ರು, ಟೈಮ್ ಆಲ್ರೆಡಿ ಭಾಳ ಆಗೈತಿ. ನಂದು ನನಗತ್ತೈತಿ, ನಿಮ್ಮದು ನಿಮಗತ್ತೈತಿ. ಅದಕ್ಕೆ ನಂದು ಆಸೆ ಏನೈತಂತಂದ್ರ, you are be a one of the good listener. ನೀವು ಕೇಳುವಂತ ವ್ಯಕ್ತಿತ್ವವನ್ನು ಇಟ್ಕೋಬೇಕು. ನಾ ಏನ್ ಮಾತಾಡೋದೇನಿಲ್ಲ, ಬಹಳ ಇಂಪಾರ್ಟೆಂಟ್ ಇದೆ. ನಿಮ್ಮ ಜೀವನದಲ್ಲಿ ಇದನ್ನು ಮತ್ತೆ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ವಿಷಯವನ್ನು ಹೇಳಲಿಕ್ಕೆ ಹೊರಟಿದ್ದೀನಿ. ಗಂಭೀರವಾಗಿ ಕೇಳಬೇಕು. ಓಕೆ, ಮಾತಾಡೋದು ಮುಗಿದ ಮೇಲೆ ಎಷ್ಟು ಚೀರ್ತೀರಿ, ಎಷ್ಟು ಜಿಗಿದಾಡ್ತೀರಿ ಜಿಗಿದಾಡ್ರಿ, ನೋ ಪ್ರಾಬ್ಲಮ್. ನಾನು ಬೆಳಗಾವಿಯ ಎಲ್ಲ ನನ್ನ ಮಹಾಜನತೆ, ನನ್ನ ಪರಿವಾರ, ನನ್ನ ಬೆಳಗಾವಿ ಫ್ಯಾಮಿಲಿ, ನಾನು ಎಲ್ಲ ನಿಮ್ಮೆಲ್ಲರ ಮನೆ ಮಗ ಆಗಿ ಮಾತಾಡ್ತಿದ್ದೇನೆ. ನಾನು ಯಾಕೆ ಇಷ್ಟು ಸಲಿಗೆಯಿಂದ ಮಾತಾಡ್ತೀರಂತಂದ್ರೆ, ನನಗೆ ನೀವೆಲ್ಲ ನಮ್ಮ ಮನೆಯವ್ರ ತರನೇ ಕಾಣಿಸ್ತೀರಿ. ನಂದು ಇದು ಪ್ರಾಬ್ಲಮ್ ಇದೆ. ನನಗೆ ನೀವೆಲ್ಲರೂ ನನ್ನ ಫ್ಯಾಮಿಲಿ, ನನ್ನ ಅಕ್ಕ ತಂಗಿಯರು, ನನ್ನ ಅಣ್ಣ ತಮ್ಮಂದಿರು ಹೀಗೆಲ್ಲ ಕಾಣಿಸ್ತೀರಿ ನನಗೆ. ನಾನು ನಿಮ್ಮನ್ನೆಲ್ಲ ಈ ರೀತಿ ನೋಡ್ತೇನೆ. ನಿಮ್ಮ ಜೀವನದಲ್ಲಿ ನಿಮಗ ಬಹಳ ಒಳ್ಳೇದಾಗಬೇಕಂತ ಆಸೆ ಪಡ್ತೇನೆ. ಅದಕ್ಕೆ ಮಾತಾಡ್ತಿದ್ದೇನೆ, ಕೇಳ್ರಿ.
ಬೆಳಗಾವಿ ಉತ್ಸವ ಬಹಳ ಸುಂದರವಾಗಿ ಇಷ್ಟು ಚಂದ ನಡೀತಾ ಇದೆ. ಇದಕ್ಕೆಲ್ಲ ಕಾರಣ ನೀವೇ. ನೀವಿಲ್ಲ ಅಂದ್ರೆ ಏನೂ ಇಲ್ಲ. ನಮ್ಮ ದೇಶ ಪ್ರಜಾಪ್ರಭುತ್ವ ಇದೆ, ಇಲ್ಲಿ ಪ್ರಜೆಗಳೇ ರಾಜಗಳು. ಮತ್ತೆ ಪ್ರಜೆಗಳನ್ನ ರಾಜ ಮಾಡ್ಲಿಕ್ಕೆ ಕೆಲಸ ಮಾಡ್ತಿದ್ದೀನಿ. ಬೆಳಗಾವಿ ಉತ್ಸವ ಬೆಳಗಾವಿ ಪ್ರಜೆಗಳನ್ನ ರಾಜರನ್ನಾಗಿ ಮಾಡ್ಲಿಕ್ಕೆ ಒಂದು ವೇದಿಕೆಯನ್ನೇ ಸ್ವತಃ ನಾನು ಹಾಕೊಂಡಿದ್ದೀನಿ. ಸುಮಾರು ಒಂದು ಎಪ್ಪತ್ತೆಂಬತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ. ಈಗಿನ ಕಾಲದಲ್ಲಿ ಯಾರು ಖರ್ಚು ಮಾಡಲ್ಲ, ಯಾರಿಗೆ ಯಾರು ಇಲ್ಲ. ಹತ್ತು ರೂಪಾಯಿ ಕೇಳಿದ್ರು ಕೊಡೋದಿಲ್ಲ. ಹೌದು ಇಲ್ಲೋ? ಲಕ್ಷ ಕೊಟ್ಟು ಕೇಳ್ಬೇಕು. ಕೇಳ್ಕೊಳ್ರಿ, ತಿಳ್ಕೊಳ್ರಿ, ಬೆಳಿತೀರಿ, ದೊಡ್ಡವರಾಗ್ತೀರಿ, ಶಾಣೆ ಆಗ್ತೀರಿ. ರೊಕ್ಕ ಹೆಚ್ಚಿಗಾಗಿ ಅವೇ ನನಗಿಲ್ಲ. ಎಲ್ಲರೂ ಹಂಗ ತಿಳ್ಕೊಂಡಾರ. ಎಲ್ಲರ ತಲೆಯಾಗೂ ನನ್ನ ಪರಿಚಯ ನಿಮಗೆ ಹೇಳ್ತೇನೆ. ಬ್ಯಾನರ್ ಇಷ್ಟೆಲ್ಲ ಹಚ್ಚಿದಾರೆ, ನಾ ಏನ್ ಹಚ್ಚ ಅಂತ ಹೇಳಿಲ್ಲ. ಅಭಿ ಕೆಲಸ ಮಾಡಿದಾನೆ. ಈ ಪ್ರೋಗ್ರಾಮ್ ಅನ್ನ ಸುಂದರಗೊಳಿಸ್ಬೇಕಂತೇಳಿ ಪ್ರಮೋಷನ್ಗೋಸ್ಕರ ನನ್ನ ಫೋಟೋ ಹಾಕಿದ್ದಾನೆ. ಎಲ್ಲರ ತಲೆಯಲ್ಲಿ ಒಂದೇ ಇದೆ, ಈ ವ್ಯಕ್ತಿ ಯಾರು, ಈ ವ್ಯಕ್ತಿ ಯಾರು, ಇಷ್ಟು ರೊಕ್ಕ ಎಲ್ಲಿಂದ ಖರ್ಚು ಮಾಡಕತ್ತಾನು, ಇವ್ ಯಾರು. ಇದು ಬಿಟ್ರೆ ಜನಗಳಿಗೂ ಯಾವ್ದು ಏನೂ ಗೊತ್ತೂ ಇಲ್ಲ. ರೊಕ್ಕ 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 ರೊಕ್ಕದ ಭೂತ ಹೆಂಗ್ ಹೊಕ್ಕೊಂಡಿದ್ದಂತಂದ್ರೆ ದೇಶದ ತುಂಬಾ ರೊಕ್ಕ ಬಿಟ್ರೆ ಬ್ಯಾರೆ ಏನು ಗೊತ್ತೇ ಇಲ್ಲ. ಹಿಂಗಿದೆ ಜೀವನ. ನಾ ಬಂದಿದ್ದೇನೆ ಮತ್ತೆ ನನ್ನ ಪರಿಚಯ Shivanand S Neelannavar, one of the world best person. ನನ್ನಂಗೆ ಈ ಜಗತ್ತಲ್ಲಿ ಯಾರೂ ಇಲ್ಲ, ಇನ್ನೊಬ್ಬ ಯಾರು ಹುಟ್ಟುದೂ ಇಲ್ಲ. ಶಿವಾನಂದ್ ಎಸ್ ನೀಲಣ್ಣವರ್. ಏ ಸರಿಯಾಗಿ ಕೇಳ್ಕೊಳ್ರು ನನ್ನ ಪ್ರೀತಿಯ ಜನಗಳೇ, ಸರಿಯಾಗಿ ಕೇಳ್ಕೊಳ್ರಿ. ನಾನು ಯಾರು ಅಂತ ನಾನು ಪರಿಚಯ ಕೊಡ್ತಾ ಇದ್ದೀನಿ, ತಿಳ್ಕೊಂಡ್ರೆ ನನ್ನ ಆವಾಜ್ ಯಾರ ಕಿವಿ ಬೀಳುತ್ತೆ, ಅದು ಯಾರ ಹೃದಯಕ್ಕೆ ಹೋಗುತ್ತೆ, ಅವರು ಬಹಳ ಶ್ರೀಮಂತರಾಗ್ತಾರ, ಹೃದಯವಂತರಾಗ್ತಾರ, ಸುಂದರವಾಗಿ ಆಗ್ತಾರೆ. ಕೇಳಿಸ್ಕೊಂಡವರು ಕೇಳಿಸ್ಕೊಳ್ಳ ಅಂತಂದ್ರೆ ನೋ ಪ್ರಾಬ್ಲಮ್. ಕೇಳ್ರಿ, ಮಹಾಭಾರತದಲ್ಲಿ ಶ್ರೀ ಕೃಷ್ಣ ಪರಮಾತ್ಮ, ರಾಮಾಯಣದಲ್ಲಿ ಶ್ರೀರಾಮಚಂದ್ರ, ಕಲಿಯುಗದಲ್ಲಿ at present Shivanand S Neelannavar. ಮತ್ತೆ ಬರಬೇಕಾಗಿದೆ, ಬಂದಿದ್ದೇನೆ. ಕಲಿಯುಗ ಮುಗಿಸ್ಲಿಕ್ಕೆ ಬಂದಿದ್ದೇನೆ. ಎರಡು ಸಾವಿರದ ಮೂವತ್ತಕ್ಕೆ ಈ ಜಗತ್ತನ್ನೇ ಚೇಂಜ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಎರಡು ಸಾವಿರದ ಮೂವತ್ತ ಕಲಿಯುಗ ಮುಗಿತೈತಿ, ಮುಗಿಸೋಣ ಬೇಡ. ಕೇಳ್ರಿ, ಏನ್ ಮಾತಾಡಕತ್ತ ಕೇಳ್ರಿ.
ಇಷ್ಟೆಲ್ಲ ಜನ ಇದ್ದಾರೆ ಇಲ್ಲಿ ವೇದಿಕೆ ಮೇಲೆ, ತುಂಬಾ ಜನ ಇದ್ದಾರೆ. ಎಲ್ಲರಿಗೂ ಮೊದಲನೇದಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ. ಇದನ್ನ ಮರ್ತು ಬಿಡ್ತೇನೆ ನಾನು. ನನಗೆ ಮುಂದೆ ಜನ ಕಂಡಾಗ ನನಗೆ ಅವರು ದೇವ್ರ ತರ ಕಾಣ್ತಾರೆ, ಹಿಂಗಾಗಿ ಎಲ್ಲ ಮರ್ತು ಬಿಡ್ತೇನೆ ನಾನು. ನನ್ನ ದೇವರು, ಪ್ರತಿಯೊಬ್ಬ ಮನುಷ್ಯರಲ್ಲಿ ದೇವರಿದ್ದಾನೆ, ಅದನ್ನ ಪರಿಚಯ ಮಾಡಿಸ್ಕೊಳ್ಲಿಕ್ಕೆ ಬಂದಿದ್ದೇನೆ. ಈ ಪ್ರೋಗ್ರಾಮ್ ಎಂಜಾಯ್ ಮಾಡ್ರಿ. ಬಹಳಷ್ಟು ಜನ ಕೂತಿದ್ರೆ ವೇಟ್ ಮಾಡ್ತಾ ಇದ್ದೀರಿ ಮನೋರಂಜನೆ ಮಾಡ್ಲಿಕ್ಕೆ. ನಿಮ್ಮೆಲ್ಲರಿಗೂ ಮನೋರಂಜನೆ ಸಿಗುತ್ತೆ. ನನ್ನ ಹತ್ರ ಒಂದ್ ಹತ್ತು ನಿಮಿಷ ಟೈಮ್ ಇದೆ, ಮಾತಾಡ್ಲಿಕ್ಕೆ ಬಂದಿದ್ದೇನೆ. ಹತ್ತು ವರ್ಷದಲ್ಲಿ ಹತ್ತು ವರ್ಷದಲ್ಲಿ ಏಳು ಲಕ್ಷ ಕಿಲೋಮೀಟರ್ ಅನ್ನ ಸ್ವತಃ ಗಾಡಿ ಹೊಡ್ಕೊಂಡು ಓಡಾಡಿ ಭಾರತ ದೇಶದಾದ್ಯಂತ ಒಂದು ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಿದ್ದೇನೆ. ಈ ಸಾಮ್ರಾಜ್ಯದಲ್ಲಿ ಭಾರತ ದೇಶದ ಯೋಧರು, ವೀರರು, ನಮ್ಮ ಇಂಡಿಯನ್ ಆರ್ಮಿಯಲ್ಲಿ ಕೆಲಸ ಮಾಡಿ ಬಂದವರು ಲಕ್ಷಾಂತರ ಜನ ಜನಗಳಿಗೋಸ್ಕರ ಕೆಲಸ ಮಾಡ್ತಾ ಇದ್ದೇವೆ. ಭಾರತ ದೇಶದ ತುಂಬಾ ಜನಗಳಿಗೋಸ್ಕರ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದೇವೆ. ಬೆಳಗಾವಿಯಲ್ಲಿ ಈ ಪ್ರೋಗ್ರಾಮ್ ಇವತ್ತು ಯಾಕೆ ಮಾಡ್ತಾ ಇದ್ದೆ ಅಂತಂದ್ರೆ, ಸುಮಾರು ನಲವತ್ತೈದು ದಿವಸದಿಂದ ನಾ ಇನ್ನೂ ಜರ್ನಿಯಲ್ಲಿದ್ದೆ. ಛತ್ತೀಸ್ಗಢ, ಮಹಾರಾಷ್ಟ್ರದಲ್ಲಿ ಎಲ್ಲೆಲ್ಲೋ ಇದ್ದೆ ನಾನು. ನಾಳೆ ಗೋವಾದಲ್ಲಿದ್ದೇನೆ. ಗೋವಾದಲ್ಲಿ ಏನ್ ಮಾಡಕ್ ಹೋಗಿದ್ದೇನೆ? ದುಡ್ಡು ಗಳಿಸ್ಲಿಕ್ಕೆ ಹೋಗ್ತಾ ಇಲ್ಲ. ಈ ಜಗತ್ತಲ್ಲಿ ಎಲ್ಲರೂ ಓಡ್ತಾ ಇದಾರೆ, ಓಡ್ತಾ ಇದಾರೆ, ಓಡ್ತಾ ಇದಾರೆ. ರೊಕ್ಕ ಗಳಿಸ್ಬೇಕು, ರೊಕ್ಕ ಗಳಿಸ್ಬೇಕು, ರೊಕ್ಕ ಗಳಿಸ್ಬೇಕು, ರೊಕ್ಕ ಗಳಿಸ್ಬೇಕು. ರೊಕ್ಕದಾಗ ಏನು ದಮ್ಮ ಇಲ್ಲ. ಪ್ರೀತಿಗೆ ಕಿಮ್ಮತ್ತಿದೆ. ಪ್ರೀತಿಗೆ ದುಡ್ಡಕ್ಕಿಂತ ಕಿಮ್ಮತ್ತಿದೆ. ಪ್ರೀತಿ ದೊಡ್ಡದು, ರೊಕ್ಕ ದೊಡ್ಡದು. ಮನುಷ್ಯ ದೊಡ್ಡವ, ರೊಕ್ಕ ದೊಡ್ಡದು. ಮನುಷ್ಯ ದೊಡ್ಡವನು. ಮನುಷ್ಯ ಮನುಷ್ಯನಿಗೆ ಸಹಾಯ ಮಾಡ್ಬೇಕು, ಪ್ರೀತಿ ಮಾಡ್ಬೇಕು, ವಿಶ್ವಾಸ ತೋರಿಸ್ಬೇಕು. ಇದನ್ನ ಕಲಿಸ್ಲಿಕ್ಕೆ ಮತ್ತೆ ಬರ್ಬೇಕಾಗಿದೆ. ಮತ್ತೆ ಬಂದಿದ್ದೇನೆ ಈ ಭೂಮಿಗೆ, ಈ ಭೂಮಿ ತಾಯಿಗೆ ಸೇವಾ ಮಾಡ್ಲಿಕ್ಕೆ. ನನ್ನನ್ನ ನಾನು ನನ್ನ ಭಾರತ ದೇಶಕ್ಕೆ ಸಮರ್ಪಣೆ ಮಾಡ್ಕೊಂಡಿದ್ದೇನೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ದೇಶಕ್ಕೋಸ್ಕರ ಕೆಲಸ ಮಾಡ್ತೀನಿ. ರೊಕ್ಕ ಗಳಿಸಕ್ಕೆ ಕೊಟ್ಟ ಕೆಲಸ ಮಾಡೋದಿಲ್ಲ. ನಾನು ಏನ್ ಮಾತಾಡ್ತಿದ್ದೇನೆ ಎಲ್ಲರೂ ಕೇಳಿಸ್ತಾ ಇದೆಯಾ? ಬೆಳಕಾದ್ರೆ ಓಡಾಕ್ ಚಲೋ, ರೊಕ್ಕ ಗಳಿಸಕ್ ಯಾಕಂತ ಗೊತ್ತೇ ಇಲ್ಲ. ಜೀವನ ಎಷ್ಟೋ ಜನ ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಎದಕ್ ಬಂದಿದ್ದೇವೆ ಈ ಭೂಮಿ ಮೇಲೆ? ಏನ್ ಮಾಡ್ಲಿಕ್ಕೆ ಬಂದಿದ್ದೇವಿ? ರೊಕ್ಕ ಗಳಿಸಿ ಗಳಿಸಿ ಇಟ್ಟು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇಟ್ಟು ಮಾಡ್ಲಿಕ್ಕೆ ಹೋಗಿ ಬಂದಿದ್ದೇವಿ. ಪ್ರೀತಿ ತೋರಿಸ್ಬೇಕು ಜನಗಳಿಗೆ, ಎಲ್ಲ ಜನಗಳಿಗೆ ಪ್ರೀತಿ ತೋರಿಸ್ಬೇಕು. ಬೆಳಗಾವದಾಗ ಹೇಳ್ತಾ ಇದ್ದೇನೆ, ನಿಮ್ಮೆಲ್ಲರಿಗೂ ಹೇಳ್ತಾ ಇದ್ದೇನೆ, ಯಾರಿಗಾದ್ರೂ ಕಷ್ಟ ಅಂತ ಬಂದ್ರೆ ನನ್ನ ಇಬ್ಬರು ಮನುಷ್ಯರು ಇಲ್ಲಿ, ರಾಜ್ ಪಾಟೀಲ್ ಮತ್ತೆ Abhi, twenty four into seven ಯಾರಿಗಾದ್ರೂ ಕಷ್ಟ ಬಂದ್ರೆ ಅವ್ರಿಗೆ ಹೋಗಿ ಭೇಟಿ ಆಗ್ರಿ. ನಿಮ್ಮ ಪ್ರಾಬ್ಲಮ್ ಜಟ್ಕೆ ಒಳಗೆ ಸಾಲ್ವ್ ಆಗ್ತೈತಿ. ಜಟ್ಕೆ ಜಟ್ಕೆ ಒಳಗೆ ಸಾಲ್ವ್ ಆಗ್ತೈತಿ.
ಪ್ರೀತಿ ಬೇಕಂದ್ರೆ ಪ್ರೀತಿ, ರಕ್ತ ಬೇಕಂದ್ರೆ ರಕ್ತ, ರೊಕ್ಕ ಬೇಕಂದ್ರೆ ರೊಕ್ಕನೂ ಸಿಗತೈತೆ ನಮ್ಮ ಹತ್ರ. ಅವನು ಅವನು ಪ್ರೀತಿ ಹಿಂಗಿದೆ. ಎಲ್ಲರೂ ನನಗೆ ಅಕ್ಕ ತಂಗಿ ಅಣ್ಣ ತಮ್ಮ ಆಗ್ಬೇಕು. ನಮ್ಮದು ಕಂಡೀಷನ್ ಹಿಂಗಿದೆ. ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಆಗಿ ನಮಗ ನಿಲ್ತೇನೆ ಅಂತಂದ್ರೆ ಮಾತ್ರ ಇಲ್ಲಿ ಬರ್ಬೇಕು. ಸುಮ್ ಸುಮ್ಮನೆ ನಮ್ಗೆ ರೊಕ್ಕ ಬೇಕಂತಂದ್ರೆ ನಾವು ಕೊಡೋದಿಲ್ಲ. ಹೌದು, ಸುಮ್ಮನೆ ರೊಕ್ಕ ಕೊಡಂದ್ರೆ ಎಲ್ಲ ಎಲ್ಲರೂ ನಮ್ಮ ಮನೆ ಮುಂದೆ ಇರ್ತೀರಿ. ನಾಳೆ ಬೆಳಗ್ಗೆ ಒಬ್ಬರಿಗೊಬ್ಬರು ಹೆಲ್ಪ್ ಮಾಡಕ್ ರೆಡಿ ಇರ್ಬೇಕು. ಆಜು ಬಾಜು ಮನೆಯವ್ರನ್ನ ಪ್ರೀತಿ ಮಾಡ್ಬೇಕು, ಅವ್ರಿಗೆ ಖುಷಿ ಕೊಡ್ಬೇಕು, ಸಂಕಟ ಬೀಳ್ಬಾರ್ದು, ಎಲ್ಲರೂ ಖುಷಿಯಿಂದ ಬದುಕ್ಬೇಕು ಅಂದ್ರೆ ಮಾತ್ರ ನಾ ಹೆಲ್ಪ್ ಮಾಡವು. ಎಲ್ಲರಿಗೂ ಮತ್ತೊಮ್ಮೆ ಹೇಳ್ತೇನೆ, ಕೇಳ್ರಿ ಕೇಳ್ರಿ, ಟೈಮ್ ಹೋಗ್ತಾ ಇದೆ, ನಿಮ್ಮ ಮನೋರಂಜನೆ ವೇಸ್ಟ್ ಆಗ್ತೈತೆ. ಮತ್ತೀಗ ನಾ ಸ್ವಲ್ಪ ಮಾತಾಡ್ತೇನೆ, ನಿಮಗೆಲ್ಲರಿಗೂ ರಂಜಿಸ್ಬೇಕಂತ ನನಗೆ ಆಸೆ. ನಮ್ಮದು ಮಾನವ ಜಾತಿ, ಮನುಷ್ಯ ಜಾತಿ. ಇದು ಒಮ್ಮೆ ಹುಟ್ಟಿ ಬಂದೇವಿ, ಸತ್ತು ಹೋಗೋರದೇವಿ. ಸಾಯೋಕ್ಕಿಂತ ಮುಂಚೆ ಬದುಕಬೇಕಲ್ಲ, ಬದುಕೋಣ ಬೇಡ. ಸತ್ತು ಸತ್ತು ಬದುಕಬೇಡ್ರಿ, ಬದುಕ್ ಬದುಕ್ ಸಾಯಿರಿ. ಈ ಜೀವನ ಮತ್ತೆ ಸಿಗೋದಿಲ್ಲ, ಒಂದೇ ಸಲ ಇದೆ. ಎಲ್ಲರಿಗೂ ಸರಿಯಾಗಿ ಕೇಳಿಸ್ತಾ ಇದೆ ಅಲ್ಲ? ತಿಳ್ಕೊಳ್ರಿ. ಮೊಬೈಲ್ ಬೆನ್ ಹತ್ತಕ್ ಹೋಗ್ಬೇಡ್ರಿ. ಮೊಬೈಲ್ ತಗೊಂಡು ಗ್ವಾಡಿಗೆ ಹೋಗಿರಿ, ಹೊಡಿರಿ, ಏನು ಕಿಮ್ಮತ್ತಿಲ್ಲ ಮೊಬೈಲ್ದಾಗ. ಅಣ್ಣ ತಮ್ಮ ಜೊತೆಯಾಗಿ ಉಳಿತಾ ಇಲ್ಲ, ಅಣ್ಣ ತಂಗಿ ಜೊತೆಯಾಗಿ ಉಳಿತಾ ಇಲ್ಲ, ಸಂಸಾರಗಳು ಹೊಡಿತಾ ಇದಾವು. ಮೊಬೈಲ್ ಅಲ್ಲಿ ಬಿಜಿ ಆಗಿದ್ದೀರಿ. ಇದನ್ನ ತಿಳಿಸಿ ಹೇಳಕ್ ಬಂದಿದ್ದೇನೆ, ತಿಳ್ಕೊಳ್ರಿ ತಿಳ್ಕೊಳ್ರಿ, ಕಲ್ಕೊಳ್ರಿ, ಮೂರ್ಖರಾಗಿ ಬದುಕಬೇಡ್ರಿ. ಎಜುಕೇಶನ್ ಸಿಸ್ಟಮ್ ಕಂಪ್ಲೀಟ್ ತಪ್ಪಿದೆ, ಎಜುಕೇಶನ್ ಸಿಸ್ಟಮ್ ಕಂಪ್ಲೀಟ್ ತಪ್ಪಿದೆ, ಇದು ಸತ್ಯ. ನಿಮ್ಮೆಲ್ಲರಿಗೂ ನನ್ನ ಮಾತು ತಿಳಿತಾ ಇದೆಯಲ್ಲ? ತಿಳ್ಕೊಂಡ್ರೆ ಓಂ ನಮಃ ಶಿವಾಯ, ತಿಳ್ಕೋದೇ ಇದ್ರೂ ಕೂಡ ಓಂ ನಮಃ ಶಿವಾಯ. ನಾನು ಶಿವಜಿ ಪರಮ ಭಕ್ತ ಇದ್ದೇನೆ. ಓಕೆ, ನಾನು ಈ ಜಗತ್ತಲ್ಲಿ ಯಾರಿಗೂ ಹೆದರೋದಿಲ್ಲ, ನಾ ಯಾರಿಗೂ ಹೆದರಲ್ಲ ಈ ಜಗತ್ತಲ್ಲಿ. ಮನುಷ್ಯ ಮನುಷ್ಯನಿಗೆ ಅಂಜುವ ಅವಶ್ಯಕತೆನೇ ಇಲ್ಲ. ನಾನು ದೇವರಿಗೆ ಅಂಜುತ್ತೇನೆ. ನಿಮಗೆ ಎಲ್ಲ ಹೇಳ್ತೇನೆ, ನಿಮಗೆ ದೇವರಂದ್ರೆ ಯಾರು ಗೊತ್ತೇ ಇಲ್ಲ. ಇದೇ ಸತ್ಯ ಇದೆ. ಫೋಟೋ ಪೂಜೆ ಮಾಡ್ಕೊಂತ ಅಡ್ಡಾಡಕತ್ತೀರಿ ಎಲ್ಲರೂ, ರಾಂಗ್. ಯಾರು ದೇವರು? ಶಿವ ಅಂದ್ರೆ ಯಾರು ಗೊತ್ತೇ ಇಲ್ಲ. ಜೀವನವನ್ನ ತಿಳ್ಕೊಳ್ರಿ, ಕಲ್ಕೊಳ್ರಿ. ದೇವ್ರು ಯಾರು, ನೀವು ಯಾಕೆ ಈ ಭೂಮಿ ಮೇಲೆ ಬಂದಿದ್ದೀರಿ, ಹೆಂಗ ಖುಷಿಯಾಗಿರ್ಬಹುದು. ಅಣ್ಣ ತಮ್ಮ ಅಕ್ಕ ತಂಗಿ ಗಂಡ ಹೆಂಡತಿ ಎಲ್ಲರೂ ಚಲೋ ಆಗಿರ್ರಿ. ತಂದೆ ತಾಯಿನ ಪ್ರೀತಿಯಿಂದ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದೆಲ್ಲರದು ಇದೆ. ಈಗಿನ ಕಾಲದಲ್ಲಿ ತಂದೆ ತಾಯಿ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಟ್ಟು ಕಳಿಸ್ತಾ ಇದ್ದಾರೆ, ಫಾರಿನ್ ಹೋಗ್ತಾ ಇದ್ದಾವು. ತಂದೆ ತಾಯಿ ಇಲ್ಲಿ ಸತ್ತು ಹೋದ್ರೆ ಮಕ್ಕಳು ಬರ್ತಾ ಇಲ್ಲ. ಇಂಥ ಜೀವನ ಯಾರಿಗೆ ಬೇಕಾಗೈತಿ?
ನಾ ಯಾಕೆ ಇಷ್ಟು ಚೀರ್ ಚೀರ್ ಮಾತಾಡಕತ್ತೇನೆ ಗೊತ್ತೈತಿ? ನಿಮ್ಮೆಲ್ಲರಿಗೂ ತಿಳಿಲಿ, ನಿಮಗೆ ಬುದ್ಧಿ ಬರ್ಲಿ, ನೀವು ಶಾಣೆ ಆಗ್ಲಿ, ನೀವು ದೊಡ್ಡವರಾಗ್ಲಿ ಅಂತ ಹೇಳ್ತಾ ಇದ್ದೇನೆ. ಓಕೆನಾ? ಎಲ್ಲರಿಗೂ ನಾನು ಮಾತಾಡೋ ಮಾತು ನೀವು ಕೈ ಮೇಲೆ ಮಾಡಿದ್ರೆ ನಂಗೆ ತಿಳಿತೈತೆ ಅನ್ಕೋತೇನೆ. ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಚಿರಾಡತ್ತೇನೆ, ಹೇಳ್ತಾ ಇದ್ದೇನೆ. I love you all. ನಿಮ್ಮ ಕೈಗಳ ಕಂಡುವಲ್ಲ, ಒಮ್ಮೆ ಮೊಬೈಲ್ ಟಾರ್ಚ್ ಹತ್ತಿರ ನೋಡು, ನಾವು ನಾವು ನನಗೂ ಖುಷಿ ಆಗ್ತೈತಿ. ನಿಮ್ಮೆಲ್ಲರಿಗೂ ಮತ್ತೆ ಮಜಾ ಕೊಡ್ತೇನೆ. ಇನ್ನು ಮುಂದೆ ಜೀವನದಾಗ ಮಜಾನ ಮಾಡೋದಿದೆ, ಲೈಫ್ ಅನ್ನು ಬರೇ ಮಜಾ ಮಾಡೋದಿದೆ. ರೊಕ್ಕ ರೂಪಾಯಿ ಎಲ್ಲರೂ ಕೂಡಿಸಿ ಒಂದೇ ಕಡೆ ಇಡೋನು, ಮಜಾ ಮಾಡ್ತಾ ಹೋಗೋನು. ಯಾ ಬಾತ್ ಹೈ ಯಾರ್. I love you my dear family, Belagavi family, I love you. ಕ್ಯಾ ಬಾತ್ ಹೈ. ಸಾರಾ ದುನಿಯಾ ಬದಲೇಗಾ. ನಿಮ್ಮ ಸಲುವಾಗಿ ನಿಮ್ಮೆಲ್ಲರಿಗೂ ಖುಷಿ ಕೊಡ್ಲಿಕ್ಕೆ ನಾನು ಏನ್ ಬೇಕಾದ್ ಮಾಡ್ಲಿಕ್ಕೆ ರೆಡಿ ಇದ್ದೇನೆ, ಬೇಕಾದ್ ಮಾಡ್ಲಿಕ್ಕೆ ರೆಡಿ ಇದ್ದೇನೆ. ಎಲ್ಲರೂ ಒಂದಾಗೋಣ. Hindu, Muslim, Christian, S C, S T, ಈ ಯಾವುದು ಜಾತಿ ಬೇಡ. ನಾವೆಲ್ಲರೂ ಮನುಷ್ಯರದೇವಿ, ನಾವೆಲ್ಲರೂ ಮನುಷ್ಯರೇ ಇದ್ದೇವಿ. ಜಾತಿಗಳನ್ನು ನಮ್ಮ ತಲೆಯಲ್ಲಿ ತುಂಬಿದಾರ, ಅದನ್ನು ತೆಗೆದು ಒಗಿರಿ. ಎಲ್ಲರೂ ಒಂದಾಗೋಣ. ಭಾರತ ದೇಶವನ್ನ ಮಸ್ತ್ ಕಟ್ಟೋಣ. ಬೆಳಗಾವಿಯಿಂದ ಸ್ಟಾರ್ಟ್ ಆಗ್ಲಿ ಇದು. ಓಕೆ, ನೀವೆಲ್ಲರೂ ನನಗೆ ಸಾಥ್ ಕೊಡ್ತೀರಿ? ಒಮ್ಮೆ ಜೋರಾಗಿ ಆವಾಜ್ ಬರ್ಬೇಕಂದ್ರೆ ಗೊತ್ತಾಗತ್ತೆ. ಎಲ್ಲರೂ ನನಗೆ ಸಾಥ್ ಕೊಡ್ತೀರಿ? ಕ್ಯಾ ಬಾತ್ ಹೈ ಸಾಲ. ಜಿಂದಗಿ ಜೀನಾ ಹೈ ತೋ ಐಸಾ ಹಿ ಜೀನಾ ಹೈ. ಜೀವನ ಮಾಡಿದ್ರೆ ಹಿಂಗ ಮಾಡ್ಬೇಕು, ಹಿಂಗ ಬದುಕ್ಬೇಕು ಬದುಕಿದ್ರು. ಇಲ್ಲ ಅಂದ್ರೆ ಬದುಕಿ ವೇಸ್ಟ್ ಐತಿ. ನಿಮ್ಮೆಲ್ಲರಿಗೂ ಪ್ರೀತಿ, ವಿಶ್ವಾಸ, ನಂಬಿಕೆ ನಾ ಕೊಡ್ತೇನೆ. ತಡೀರು, ನನಗೆ ನಿಮ್ಮ ಆವಾಜ್ ಕೇಳಿ ನಿಮ್ಮನ್ನೆಲ್ಲರನ್ನು ಮತ್ತೆ ಪ್ರೀತಿ ಮಾಡ್ಬೇಕನ್ಸ. ಮತ್ತೆ ನಿಮಗ್ ಮತ್ತೆ ಹೆಂಗ್ ಪ್ರೀತಿ ಮಾಡ್ಲಿ? ಓಕೆ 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 ಈಗ ಹತ್ತು ಗಂಟೆ ಇಪ್ಪತ್ತು ನಿಮಿಷ ಆತು. ಅವನವನು ಈ ಪ್ರೋಗ್ರಾಮ್ದಾಗ ನಾ ಕರೆಕ್ಟ್ ಆರು ಗಂಟೆಗೆ ಮಾತಾಡ್ತಿರ್ಬೇಕಿತ್ತು, ಮಜಾ ಇತ್ತು, ಹೌದಿಲ್ಲ? ಈಗ ರಾಜೇಶ್ ಕೃಷ್ಣನ್ ಅವರು ಬರ್ತಾರ. ಅವರ ಅವರು ಸುಮಧುರವಾಗಿ ಸುಂದರವಾಗಿ ಅವರು ಮಸ್ತ್ ಹಾಡ್ತಾರ, ನಿಮ್ಮನ್ನ ರಂಜಿಸ್ತಾರ. ಅವ್ರಿಗೆ ಎಲ್ಲರೂ ಎನ್ಕರೇಜ್ ಮಾಡೋಣ, ಆವಾಜ್ ಮಾಡೋಣ, ಚೀರೋಣ, ಕೂಗೋಣ, ಚಪ್ಪಾಳೆ ಹೊಡೆಯೋಣ, ಅವ್ರಿಗೆ ಖುಷಿ ಕೊಡೋಣ. ಓಕೆ, ನಾ ಬಂದ ಕೆಲಸ, ಈ ಪ್ರೋಗ್ರಾಮ್ ಮಾಡಿದ ಕೆಲಸ ನಂದು ಮುಗೀತಿ. ಇವಾಗ ನಾ ಮಾತಾಡಿದ್ ನಿಮ್ಗೆ ಎಲ್ಲರಿಗೂ ತಿಳಿದೈತಿ. ನಾನು ನಿಮ್ಮ ಎಲ್ಲರಿಗೂ ಭೇಟಿ ಆಗ್ಲಿಕ್ಕೆ, ನಿಮಗೆ ಇಷ್ಟು ಮಾತಾಡ್ಲಿಕ್ಕೆ ಎಪ್ಪತ್ತೆಂಬತ್ತು ಲಕ್ಷ ರೂಪಾಯಿ ಖರ್ಚು ಮಾಡೀನಿ. ಮುಂದಿನ ವರ್ಷ ಒಂದ್ ಎರಡು ಕೋಟಿ ರೂಪಾಯಿ ಖರ್ಚು ಮಾಡ್ತೇನೆ ಮತ್ತೆ.
ಇದಕ್ಕಿಂತ ದೊಡ್ಡ ಗ್ರೌಂಡ್ನ್ಯಾಗ ಇದಕ್ಕಿಂತ ದೊಡ್ಡ ಗ್ರೌಂಡ್ನ್ಯಾಗ ಒಂದ್ ತರ ನಮ್ಮ ಮೈಸೂರು ದಸರಾ ಇದ್ದಂಗ ಆಗ್ಬೇಕು ನಮ್ಮ ಬೆಳಗಾವಿ ಉತ್ಸವ. ಎಲ್ಲರೂ ಕೂಡಿ. ಆದ್ರ ನಂದು ಒಂದೇನ್ ಆಸೆ ಅಂದ್ರೆ ಪೊಲೀಸರಿಗೆ ಕೆಲಸ ಕೊಡ್ಬಾರ್ದು ಬಹಳ. ಅವ್ರಿಗೆ ಹೆಂಡತಿ ಮಕ್ಕಳು ಎಲ್ಲ ಅದಾರ. ನಾವು ರಾತ್ರಿ ಮಠ ಬಾ ಅಂತಂದ್ರೆ ಅವ್ರಿಗೂ ಮನೆಗೆ ಹೋಗೋದೈತಿ. ಎಲ್ಲರೂ ಎಲ್ಲರೂ ಮತ್ತೆ ಹೇಳ್ತೀನಿ, ಪ್ರೋಗ್ರಾಮ್ ಲೇಟ್ ಆದ್ಮೇಲೆ ಎಲ್ಲರೂ ಆರಾಮಾಗಿ ಮನೆಗೆ ಹೋಗಿ ಮುಟ್ಬೇಕು. ಯಾರು ಒಬ್ರು ದಂಗ ಹಾಕಬಾರ್ದು. ಪೇಷನ್ಸ್ ಇಟ್ಕೊಳ್ರಿ, ಆರಾಮಾಗಿ ಇಟ್ಕೊಳ್ರಿ. ಯಾರು ನಮಗ ತಿನ್ನಾಕ ಊಟ ಸಿಗಲಿಲ್ಲ ಅಂದ್ರೂ ಬೇಜಾರ್ ಮಾಡ್ಕೋಕ್ ಹೋಗ್ಬೇಡ್ರಿ, ಬೇರೆ ತಿನ್ಲಿ. ಓಕೆ, ನಾ ಮೊದ್ಲು ನನಗ ಬೇಕು ಅನ್ಬಾಡ್ರಿ, ಇನ್ ಮುಂದೆ ಜನಗಳು ತಿನ್ಲಿ, ಜನಗಳ ಆರಾಮಿರ್ಲಿ ಅಂತ ಹೇಳೋದು ಇನ್ಮೇಲೆ. Okay okay thank you, okay thank you thank you. ನನಗ ಎಷ್ಟು ಹೂ ಬಂದ್ಬಿಟ್ಟಿದ್ದಾವು ನಿಮ್ಮೆಲ್ಲರ ಕಡೆಯಿಂದ ನನಗೆ ತಗೊಂಡಿದ್ದೇನೆ ನಾ ಇವನ್ನು. Okay, thank you so much. ಬೆಳಗಾವಿಯಲ್ಲಿ ಅಭಿ ಇದಾನ, ಇನ್ನೊಬ್ಬ ರಾಜ ರಾಜ್ ಪಾಟೀಲ್ ಅಂತ ಹೇಳಿದಾನ. ಎಲ್ಲ ಯಂಗ್ಸ್ಟರ್ಸ್, ಮುದುಕರು ಯಾರೂ ಇಲ್ಲ, ಯಾರು ಮುದುಕರೇ ಇಲ್ಲ, ಯಂಗ್ಸ್ಟರ್ಸ್ ನನ್ನ ಕಡೆ. ಹಿಂಗ ಮತ್ತು ಹಿಂಗ ಬಾ ಮಂದಿದಾರ ಬೆಳಗಾವದಾಗ, ಎಲ್ಲ ಮಿಲಿಟರಿದವ್ರು ಅದಾರ. ನಿಮಗೇನಾರ ಕಷ್ಟ ಬಂದ್ರೆ ಬೆಳಗಾವದಾಗ ಯಾರ್ದಾರ ಏನೋ ಕೆಲ್ಸ ಇದ್ರ, ಏನೋ ಗೌರ್ಮೆಂಟ್ ಆಫೀಸ್ನಾಗ ಕೆಲ್ಸ ಇತ್ತಂತಂದ್ರ, ಎಲ್ಲೇ ಏನೋ ಕೆಲ್ಸ ಇತ್ತಂತಂದ್ರ ಇವ್ರಿಗೆ ಭೇಟಿ ಆದ್ರೆ ನಿಮಗೆ ಜಟ್ಕೆ ಪಟ್ ಕೆಲಸ ಮಾಡಿಕೊಡ್ತಾರ. ಓಕೆ, ಅಭಿ ಇವರ್ ರಾಜ, ಇದನ್ನೆಲ್ಲರೂ ನೆನ್ಪಿಟ್ಕೊಳ್ರಿ. ಇವ್ರಿಬ್ರು ಕಮ್ಮಿ ಬಿದ್ರೆ ಮತ್ತೊಂದು ಹತ್ತು ಮಂದಿ ಕೊಡ್ತೇನಂತ. ಓಕೆ ಓಕೆ, ಚಲೋ, ಬಹಳ ಖುಷಿ ಆಯ್ತು. ಎಲ್ಲರೂ ಇಷ್ಟೋ ತನಕ ವೇಟ್ ಮಾಡಾಕತ್ತೀರಿ. ನನಗ ಇಲ್ಲಿ ಕೂತೇನಿ, ನನಗ ಮಾತಾಡೋಕ್ಕಿಂತ ನಿಮಗೆಲ್ಲರದು ಟೈಮ್ ವೇಸ್ಟ್ ಆಗತ್ತಪ್ಪ. ಇವ್ರು ಜಲ್ದಿ ರಾಜೇಶ್ ಕೃಷ್ಣನ್ ಅವ್ರು ಬರ್ಬೇಕು, ಜಲ್ದಿ ಚಲೋ ಮಾಡ್ಬೇಕು ಅಂತೇಳಿ ನನಗೆ ಆಸೆ ಐತಿ. ಈಗ ಎಲ್ಲರಿಗೂ ಒಂದ್ ನಿಮಿಷ ಅಪ್ಪ, ಒಂದ್ ನಿಮಿಷ ಎಲ್ಲರಿಗೂ ನಾನು ಕೇಳ್ತಾ ಇದಾರ, ಪ್ರೋಗ್ರಾಮ್ ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ, ಇನ್ನೊಂದ್ ಎರಡು ನಿಮಿಷ ಮಾತಾಡ್ಲು. ಹಿಂದಿನವ್ರು ಹೇಳ್ಬೇಕ, ಮುಂದಿನವ್ರು ಹೇಳಿದ್ರೆ ಗೊತ್ತಿಲ್ಲ, ಬೇಡ, ಕಂಟಿನ್ಯೂ. ನಾ ಮಾತಾಡ್ಲಿ ಇನ್ನೊಂದ್ ಎರಡು ನಿಮಿಷ. ಓಕೆ, ಆಯ್ತಾಯ್ತು, ಎರಡು ನಿಮಿಷ ಮತ್ತೆ ಮಾತಾಡ್ತೇನೆ. ಕೇಳ್ರಿ, ಇಲ್ಲಿ ಕೇಳ್ರಿ, ಹೇಳ್ತೇನೆ ಎಲ್ಲರಿಗೂ, ಎಲ್ಲರಿಗೂ ಕಿವಿ ಮಾತು ಹೇಳ್ತೇನೆ, ಸರಿಯಾಗಿ ಕೇಳ್ಕೊಳ್ರಿ, ಎಲ್ಲರೂ ಲಕ್ಷ್ಯ ಕೊಡ್ರಿ. ತಾಯಂದಿರು, ನನ್ನ ಅಕ್ಕ ತಂಗಿಯರು, ಮಕ್ಕಳ ಕೈಯಲ್ಲಿ, ಚಿಕ್ಕ ಚಿಕ್ಕ ಮಕ್ಕಳ ಕೈಯಲ್ಲಿ ಮೊಬೈಲ್ ದಯಮಾಡಿ ಕೊಡಕ್ ಹೋಗ್ಬ್ಯಾಡ್ರಿ. ಅವು ಊಟ ಮಾಡಿಲ್ಲ ಅಂತಂದ್ರು ಅವ್ರಿಗೆ ಮೊಬೈಲ್ ಕೊಡಕ್ ಹೋಗ್ಬ್ಯಾಡ್ರಿ. ಮೊಬೈಲ್ ಸಹವಾಸ ಒಟ್ಟ ಚಲೋ ಇಲ್ಲ. ಈಗ ಮತ್ತೆ ಎ ಐ ಬರಾಕತ್ತೈತಿ. ಎ ಐ ಬಂತಂದ್ರೆ ಮುಗೀತ, ಎಲ್ಲರೂ ಮನುಷ್ಯರು ಹುಚ್ಚರ ಆಗ್ತಾರ. ಯಾವ್ದು ಸತ್ಯ ಯಾವ್ದು ಸುಳ್ಳು ಗೊತ್ತಾಗಲ್ಲ. ಆಮೇಲೆ ಜಗತ್ತ ಏನ್ ಮಾಡಕ್ ಹೊಂಟೈತಿ ಜನ, ಏನ್ ಮಾಡಕತ್ತಾರು, ಎಲ್ಲರನ್ನೂ ಮೂರ್ಖ ಮಾಡಕತ್ತಾರು. ನಾವು ಮೂರ್ಖ ಆಗಾಕತ್ತೇವಿ. ಮೂರ್ಖ ಆಗೋದ್ ಬೇಡ, ನಾವೆಲ್ಲರೂ ಶಾಣೆ ಆಗೋನು. ಎಲ್ಲರೂ ಮನ್ಯಾಗ ಎಲ್ಲರೂ ಕೂಡಿರ್ರಿ, ಯಾರೂ ಜಗಳ ಮಾಡಕ್ ಹೋಗ್ಬೇಡ್ರಿ. ಹೊರಗಿನ ಮಂದಿ ಯಾವ ಬೇಕಾದ್ ಬೇಕಾದ ಎದುರು ಮನೆಯವ್ರು ಜಗಳ ಮಾಡಬಾರ್ದು. ಇದು ನಮ್ಮ ರೂಲ್, ಇದು ತಿಳುವಳಿಕೆ. ಹೊರಗಡೆ ಮಂದಿ ಮನೆ ಹಾಳು ಮಾಡ್ತಾರ. ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಹೊರಗಡೆ ಮಂದಿ ಹೊರಗಡೆ ಮಂದಿ ಮಾತು ಕೇಳೋಂಗಿಲ್ಲ. ಮನೆಯವ್ರ ಮಾತಾಡ್ಕೊಳ್ಳೋದು, ಬಗೆಹರಿಸ್ಕೊಳ್ಳೋದು, ಖುಷಿ ಇರೋದು. ಅಣ್ಣತಮ್ಮರು ಜಗಳ ಮಾಡಾಕತ್ತಾರ ಬಹಳ. ಹೊಲ ಪ್ಲಾಟು ಜಗ ಅಂತ ಹೇಳಿ ಜಗಳ ಮಾಡಿ ಬೇರೆದವ್ರಿಗೆ ಲಾಭ ಮಾಡಕತ್ತಾರ. ಅದ್ರ ಬದಲಿ ಅಣ್ಣ ತಮ್ಮ ಒಂದಾಗ್ಬಿಡ್ರಿ, ಎಷ್ಟ್ ಬರ್ತೈತೆ ಹಂಚ್ಕೊಳ್ರಿ, ಆರಾಮಾಗಿರ್ರಿ. ಇನ್ನು ಮುಂದೆ ಇದೇ ಧರ್ಮ. ಅಣ್ಣ ತಮ್ಮ ತಂಗಿ ಎಷ್ಟ್ ಮಂದಿ ಇದಾರೆ ಎಲ್ಲರಿಗೂ ಸಮ ಹಂಚ್ಕೊಂಡು ಆರಾಮಿದ್ ಬಿಡ್ರಿ. ಮೂರನೇ ವ್ಯಕ್ತಿಗೆ ಮಾಡಕ್ ಹೋಗ್ಬೇಡ್ರಿ. ಓಕೆ, ಆಸ್ತಿ ಅಂತಸ್ತು ಇದು ಯಾವುದು ದೊಡ್ಡದಲ್ಲ. ನಮ್ಮ ಶರೀರ ನಾವೇನಿದೇವಲ್ಲ, ನಾವು ಮತ್ತೆ ಹುಟ್ಟಿ ಬರಕ್ ಸಾಧ್ಯ ಇಲ್ಲ. ಈಗ ಆಲ್ರೆಡಿ ಹುಟ್ಟಿ ಬಂದೇವಿ. ಈ ಜೀವನವನ್ನ ಸುಂದರವಾಗಿ ಎಲ್ಲರೂ ಕೂಡಿ ಕಳೆಯೋಣ, ಎಲ್ಲರೂ ಒಂದಾಗೋನು, ಎಲ್ಲರೂ ಮಸ್ತ್ ಇರೋಣ. Okay, thank you so much. ನೀವೆಲ್ಲರೂ ಬೆಳಗಾವಿ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿದ್ರಿ. ಮತ್ತೆ ಎಲ್ಲರೂ ಸೇರೋಣ ಮುಂದಿನ ವರ್ಷ. ಮತ್ತ ಬೆಳಗಾವಿ ಉತ್ಸವಕ್ಕಿಂತ ಮುಂಚೆ ಕ- ಮತ್ತೆ ಏನಾರ ಮಾಡೋದಿತ್ತಂತಂದ್ರೆ ನಾ ಮತ್ತೆ ಬರ್ತೇನೆ ನಿಮ್ಗೋಸ್ಕರ, ಮತ್ತೇನಾದ್ರೂ ಮಾಡೋಣ. ಓಕೆ, thank you. ಎಲ್ಲರೂ ತುಂಬಾ ಸಹಕಾರ ಮಾಡಿದ್ರಿ. ಆಮೇಲೆ ಬೆಳಗಾವಿ ಉತ್ಸವಕ್ಕ ಅಭಿ ಬಹಳ ಓಡಾಡಿದಾನ, ಬಹಳ ದೊಡ್ಡ ಕೆಲಸ ಮಾಡಿದಾನ. ಅಭಿಗೆ ಒಂದು ಜೋರಾದ ಚಪ್ಪಾಳೆ. ಅದೇ ರೀತಿ ಕರ್ನಾಟಕ ರಕ್ಷಣಾ ವೇದಿಕೆ ಹುಡುಗರು ಬಹಳಷ್ಟು ಜನ ಆಗಿರ್ಬೋದು, ನಮ್ಮ ಶಿವಮ್ ಹುಡುಗರು ಆಗಿರ್ಬೋದು, ಎಲ್ಲರೂ ಕೂಡಿ ಈ ಪ್ರೋಗ್ರಾಮ್ ಅಲ್ಲಿ ಹಗಲು ರಾತ್ರಿ ಕೆಲಸ ಯಾರೆಲ್ಲ ಮಾಡಿದ್ದಾರೆ ಅವರೆಲ್ಲರಿಗೂ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ಆಮೇಲೆ ಬೌನ್ಸರ್ಸ್ ಆಗಿರ್ಬೋದು, ಇಲ್ಲಿ ಬಂದಂತ ಪೊಲೀಸರಾಗಿರ್ಬೋದು, ಲೇಡಿ ಪೊಲೀಸರು ಇದ್ದಾರೆ, ಎಲ್ಲರಿಗೂ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರೂ ಸುಖದಿಂದ, ಶಾಂತಿಯಿಂದ, ನೆಮ್ಮದಿಯಿಂದ ಜೀವನವನ್ನ ಸಾಗಿಸ್ಕೊಂತ ಈ ಜೀವನವನ್ನ ಕಳೆಯೋಣ. Okay, thank you so much. ಮತ್ತೊಮ್ಮೆ ಎಲ್ಲರೂ ಒಂದ್ಸಲ ನನ್ನ ಜೊತೆ ಓಂ ನಮ ಶಿವಾಯ ಹೇಳ್ತೀರಿ? ಯಾರು ಓಂ ನಮ ಶಿವ ದಿನ ಹೇಳ್ತಾರ ಅವ್ರ ಮನ್ಯಾಗ ಸ್ವರ್ಗನ ಸ್ವರ್ಗದ. ದಿನ ಹೇಳ್ರಿ, ಜಾತಿ ಧರ್ಮ ಮತ ಎಲ್ಲ ಬಿಡ್ರಿ, ಹೇಳ್ರಿ. ಓಕೆ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಬಹಳ ಚಂದ ಅನ್ಸಾಕತೈತಿ. ಇನ್ನೊಮ್ಮೆ ಓಂ ನಮ ಶಿವಾಯ, ಓಂ ನಮ ಶಿವಾಯ. I love you all again. ಎಲ್ಲರೂ ತುಂಬಾ ಪ್ರೀತಿ ಮಾಡ್ತೇನೆ. ಇದೇ ಪ್ರೀತಿಯಿಂದ ಹಿಂಗೆ ಇರೋಣ ಎಲ್ಲರೂ. Thank you so much, thank you, thank you so much. ಅದೇ ರೀತಿ ನಮ್ಮ ಸಿನಿಮಾ ಇಂಡಸ್ಟ್ರಿಯಿಂದ ಎಲ್ಲ ನನ್ನ ಪ್ರೀತಿಯ ಆ, ಗೆಳೆಯರು ಆಗಿರ್ಬೋದು, ಅವರ ಆಕ್ಟರ್ಸ್ ಆಕ್ಟರ್ಸ್ ಆಗಿರೋದು ಎಲ್ಲರೂ ಬಂದಿದ್ದಾರೆ. ಅವರಿಗೂ ಕೂಡ ತುಂಬಾ ಹೃದಯದ ಧನ್ಯವಾದಗಳು. Thank you so much. Okay, thank you. ಅಭಿಲಾಷ್ಗೋಸ್ಕರ ಒಂದು ಸಿನಿಮಾ ಮಾಡೋದೀನಿ, ಸಿನಿಮಾ ಮಾಡ್ತೀನಿ. ಆ ಸಿನಿಮಾ ಎಲ್ಲರೂ ಕೂಡಿ ಹಿಟ್ ಮಾಡೋಣ. ಸಿನಿಮಾದಿಂದ ಬಂದಿದ್ದ ಲಾಭ ಎಲ್ಲ ಜನರಿಗೆ, ಬಡವರಿಗೆ.
ರೊಕ್ಕಕ್ಕೆ ನಾ ಕೆಲಸನ ಮಾಡಿಲ್ಲ, ಮಾಡೋದಿಲ್ಲ. ಅಭಿಲಾಷನ ಹಾಕೊಂಡು ಒಂದು ಸಿನಿಮಾ ಮಾಡ್ತೀನಿ. ಆ ಸಿನಿಮಾ ಎಲ್ಲರೂ ಕೂಡಿ ಕೆಲ್ಸನು ಎಷ್ಟು ಲಾಭ ಬರುತ್ತೆ ಎಲ್ಲ ಬಡವರಿಗೆ. Okay, thank you so much.
ಮೊದಲು ಮಾನವರಾಗೋಣ ಅಂತ ಹೇಳಿ ಸಂದೇಶವನ್ನ ಕೊಟ್ಟಂತಹ ನಮ್ಮ ಶಿವಾನಂದ್ ಸರ್ಗೆ ಮತ್ತೊಮ್ಮೆ ದಯವಿಟ್ಟು ಜೋರಾದ ಚಪ್ಪಾಳೆ.
मेरे साथ में thirty five powerful management team, thirty five powerful management. जैसे कि ये थर्टी फाइव लोग एक एक बंदा आप लोग जानते हैं, अपने राजा महाराजा छत्रपति शिवाजी महाराज जैसे मैं थर्टी फाइव लोगों को रेडी किया हूं।
Jai Shivam Associates.